ಆತ್ಮೀಯರೇ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. Welcome back my channel. ಇವತ್ತು ನಾನು ತಿಳಿಸ್ಕೊಡ್ತಾ ಇರ್ತಕ್ಕಂಥ ಒಂದು ಮಾಹಿತಿ, ಯಾರು ಹೊಸದಾಗಿ ಹಿಪ್ಪುನೇರಳೆ ನಾಟಿ ಮಾಡಬೇಕು ಅಂತ ಇದ್ದೀರಾ ಅಂಥವರಿಗೆ ಸೊ ಆ ಒಂದು ಇನ್ಫಾರ್ಮೇಷನ್ ಸಾಕಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಸೊ ಯಾವ ಥರ ನಾವು ನಾಟಿ ಮಾಡ್ಕೊಳ್ಬೇಕು, ನಾಟಿ ಮಾಡೋದ್ರಿಂದ ಸರ್ಕಾರದ ಸಹಾಯಧನ ಏನಾದರೂ ಸಿಗುತ್ತಾ, ಸೊ ಸಹಾಯಧನ ಸಿಗಬೇಕಾದ್ರೆ ನಾವು ಏನು ಮಾಡಬೇಕು ಅನ್ನೋದು ಸಾಕಷ್ಟು ಜನ ರೈತರಿಗೆ ಗೊತ್ತಿರೋದಿಲ್ಲ. ಸೊ ಅಂತಹ ಒಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡುವಂಥ ಒಂದು ಸಣ್ಣ ಪ್ರಯತ್ನ ನನ್ನದು. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರ್ಯಾವ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ. ಸೊ ಬನ್ನಿ ಆಗಿದ್ರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇವತ್ತು ಯಾರೆಲ್ಲ ಹೊಸದಾಗಿ ಹಿಪ್ಪುನೇರಳೆ ನಾಟಿ ಮಾಡಬೇಕು ಅಂತ ಇದ್ದೀರಾ ಒಂದ್ಸಲ ಯೋಚನೆ ಮಾಡಿ. ಯಾಕೆಂದ್ರೆ ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಕಳೆದ ಒಂದು ಮೂರ್ನಾಲ್ಕು ವರ್ಷಗಳಿಂದ ನಾಟಿ ಮಾಡಿರ್ತಕ್ಕಂಥವರು ಸುಮಾರು ಜನ ಇದ್ದಾರೆ. ಅದಕ್ಕೂ ಹಿಂದಿನೇ ಸಾಕಷ್ಟು ವರ್ಷಗಳಿಂದ ಆ ಒಂದು ಹಿಪ್ಪುನೇರಳೆಯನ್ನ ಏನು ಬೆಳ್ಕೊಂಡ್ ಬಂದಿರ್ತಕ್ಕಂಥವ್ರು ಸಾಕಷ್ಟು ಜನ ಇದ್ದಾರೆ. ಪ್ರೆಸೆಂಟ್ ಇರ್ತಕ್ಕಂಥ ಒಂದು ಬೆಲೆಯಲ್ಲಿ ನಮಗೆ ಲಾಭ ನಷ್ಟದ ಒಂದಷ್ಟು ಲೆಕ್ಕಾಚಾರಗಳನ್ನು ನಾವು ಹಾಕ್ಕೊಂಡು ನಾಟಿಯನ್ನು ಮಾಡಬೇಕಾಗುತ್ತೆ. ಯಾಕೆಂದರೆ ಒಂದು ಒಂದೂವರೆ ವರ್ಷದಿಂದ ರೇಷ್ಮೆಗೆ ಅಂದರೆ ಹಿಪ್ಪುನೇರಳೆ ಸೊಪ್ಪಿಗೆ ಸಂಬಂಧಪಟ್ಟಂತೆ ರೇಷ್ಮೆಗೆ ಯಾವುದೇ ರೀತಿಯ ಒಂದು ಬೆಲೆ, ಸೂಕ್ತವಾದ ಒಂದು ಬೆಲೆ ಸಿಗ್ತಾ ಇಲ್ಲ. ಸೊ ಸಾಕಷ್ಟು ಜನ ನಾಟಿ ಮಾಡೋದ್ರಿಂದ ಹಿಂದೆ ಸರಿತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಕಾರಣವನ್ನು ಇಟ್ಕೊಂಡು ಅಥವಾ ಮುಂದೆ ಬರಲೂಬಹುದು, ಇದು ಹೇಗೆ ಇರುತ್ತೆ ಅಂತ ಹೇಳಲಿಕ್ಕಾಗಲ್ಲ, ಆದರೆ ಮುಂದೆ ಬರಲೂಬಹುದು. ಆ ರೀತಿ ಇರ್ತಕ್ಕಂಥವ್ರು ನಾಟಿ ಮಾಡಬೇಕು ಅಂತ ಯಾರು ಬಯಸ್ತಾ ಇದ್ದೀರಾ, ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಇಷ್ಟೇ, ಸರ್ಕಾರದಿಂದ ಒಂದಷ್ಟು ಸಹಾಯಧನ ಸಿಗುತ್ತೆ. ಸೊ ನರೇಗಾ ಯೋಜನೆಯಡಿ ಬರ್ತಕ್ಕಂಥ ಈ ಒಂದು ಹಿಪ್ಪುನೇರಳೆ ನಾಟಿಗೆ ಸಂಬಂಧಪಟ್ಟಂತೆ ನಾವು ನಾಟಿ ಮಾಡೋಕ್ಕೆ ಮುಂಚೆ ಆಕ್ಷನ್ ಪ್ಲಾನ್ ಅಂತ ಬಿಡ್ತಾರೆ. ಸೊ ಆ ಒಂದು ಆಕ್ಷನ್ ಪ್ಲಾನಲ್ಲಿ ನಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಬೇಕು. ಅಂದರೆ ಜಮೀನು ಯಾರ ಹೆಸರಲ್ಲಿದೆಯೋ ಆ ಒಂದು ಹೆಸರನ್ನು ನಾವು ನಮೂದಿಸಿ ಬಂದರೆ, ನೀವು ಯಾವಾಗ ನಾಟಿ ಮಾಡ್ತೀರಾ ಆಕ್ಷನ್ ಪ್ಲಾನಲ್ಲಿ ಬಂದ ನಂತರ ನೀವು ಯಾವ ಸಮಯದಲ್ಲಿ ಬೇಕಾದರೂ ಒಂದು ವರ್ಷದವರೆಗೂ ನಿಮಗೆ ಟೈಮ್ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ನೀವು ನಾಟಿಯನ್ನು ಮಾಡ್ಕೊಳ್ಬೋದು. ನಾಟಿ ಮಾಡೋದಕ್ಕೂ ಮುಂಚೆ ನೀವು ಒಂದು ಫೈಲನ್ನು ನೀವು ಕೊಡಬೇಕಾಗುತ್ತೆ. ಆ ಫೈಲಲ್ಲಿ ಏನೆಲ್ಲ ಡಾಕ್ಯುಮೆಂಟ್ಸ್ ಇರಬೇಕಾಗುತ್ತೆ, ಆ ಫೈಲನ್ನು ಎಲ್ಲಿ ಕೊಡಬೇಕು ಅನ್ನೋದನ್ನು ಒಂದೊಂದಾಗಿ ತಿಳ್ಕೊಂಬರೋಣ. ನಾಟಿ ಮಾಡೋದಕ್ಕೂ ಮುಂಚೆ ನೀವು ಆಕ್ಷನ್ ಪ್ಲಾನನ್ನು ಸೇರಿಸಬೇಕಾಗುತ್ತೆ. ಆಕ್ಷನ್ ಪ್ಲಾನ್ ಬಂದ ನಂತರ ನೀವು ಏನು ಮಾಡಬೇಕು, ನಿಮ್ಮ ಹತ್ತಿರದ ರೇಷ್ಮೆ ಇಲಾಖೆಗೆ ಭೇಟಿ ಕೊಟ್ಟು ಅಲ್ಲಿ ಅವರು ಹೇಳಿರ್ತಕ್ಕಂಥ ಒಂದು ಡಾಕ್ಯುಮೆಂಟ್ಸ್ನ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಡಾಕ್ಯುಮೆಂಟ್ಸ್ನೆಲ್ಲ ಸೇರಿಸಿ ಒಂದು ಫೈಲ್ ಮುಖಾಂತರ ನೀವು ಸಬ್ಮಿಟ್ ಮಾಡಬೇಕು. ಡಾಕ್ಯುಮೆಂಟ್ಸಲ್ಲಿ ಏನೇನು ಇರಬೇಕಂದ್ರೆ ಆಧಾರ್ ಕಾರ್ಡು, ಪಹಣಿ, ರೇಷನ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ಕು, ನಿಮ್ಮ ಪಂಚಾಯಿತಿಯಲ್ಲಿ ಕೊಟ್ಟಿರ್ತಕ್ಕಂಥ ಉದ್ಯೋಗ ಚೀಟಿ, ನಾವು ಜಾಬ್ ಕಾರ್ಡ್ ಅಂತ ಕರಿತೀವಿ, ಆ ಒಂದು ಜಾಬ್ ಕಾರ್ಡ್ ಇರಬೇಕಾಗುತ್ತೆ. ಅದಾದ ನಂತರ ರೇಷ್ಮೆ ಪಾಸ್ಬುಕ್ ಇರಬೇಕಾಗುತ್ತೆ. ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿ, ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ಇಲಾಖೆಯಿಂದ ಎನ್ ಒ ಸಿಗಳನ್ನು ತೆಗೆದುಕೊಂಡು ಬರಬೇಕಾಗುತ್ತೆ. ಕಡ್ಡಾಯವಾಗಿ ಇದು ಮಾಡಿರ್ತಕ್ಕಂಥದ್ದು ಇತ್ತೀಚೆಗೆ ಬಂದಂಥ ಒಂದು ರೂಲ್ಸ್ ಇದು. ಇದಾದ ನಂತರ ನೀವೇನಾದರೂ ನರೇಗಾ ಯೋಜನೆಯಡಿ ಐದು ಲಕ್ಷಕ್ಕಿಂತ ಕಡಿಮೆ ಒಂದು ಸೌಲಭ್ಯಗಳನ್ನು ಪಡ್ಕೊಂಡಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಸ್ಕೀಮ್ಗೆ ನೀವು ಎಲಿಜಿಬಲ್ ಇರ್ತೀರಾ. ಇನ್ ಕೇಸ್ ಐದು ಲಕ್ಷ ದಾಟಿದರೆ ನಿಮ್ಮ ನರೇಗಾ ಯೋಜನೆಯ ಒಂದು ಒಟ್ಟಾರೆ ಅಮೌಂಟು ನಿಮಗೆ ಕೊಡೋದಿಲ್ಲ. ಐದು ಲಕ್ಷಕ್ಕಿಂತ ಕಡಿಮೆ ಇದ್ದರೆ ನಿಮಗೆ ಖಂಡಿತವಾಗ್ಲೂ ನೀವು ಈ ಒಂದು ಯೋಜನೆಯನ್ನು ಮಾಡಿಸ್ಕೊಳ್ಬೋದು. ಇದರ ಮುಖಾಂತರ ಒಂದು ಹೊಸದಾಗಿ ಪುನರ್ಲೆ ಇದು ನಾಟಿಯನ್ನು ನೀವು ಮಾಡ್ಬೋದು.
ಸೊ ಇವಿಷ್ಟು ಡಾಕ್ಯುಮೆಂಟ್ಸ್ನ ತೊಗೊಂಬಂದು ಒಂದು ಫೈಲ್ ಮಾಡಿ, ಆ ಫೈಲನ್ನು ನೀವು ನಿಮ್ಮ ರೇಷ್ಮೆ ಇಲಾಖೆಯಲ್ಲಿ ಭೇಟಿ ಮಾಡಿ ಅವರನ್ನು ಸಂಪರ್ಕ ಮಾಡಿ ಅಧಿಕಾರಿಗಳಿಗೆ ಕೊಟ್ಟರೆ ಅವ್ರು ನಿಮಗೆ ಒಂದು ವರ್ಕ್ ಕೋಡನ್ನು ಜನರೇಟ್ ಮಾಡ್ತಾರೆ. ಆ ಒಂದು ವರ್ಕ್ ಕೋಡ್ನ ತೊಗೊಂಬಂದು ನಿಮಗೆ ಪಕ್ಕದಲ್ಲಿ ಕಾಣ್ತಾ ಇರ್ತಕ್ಕಂಥ ಒಂದು ಬೋರ್ಡ್ ಅಂತ ಕಾಣ್ತಾ ಇದೆ ನೋಡಿ, ನರೇಗಾ ಬೋರ್ಡ್. ಬಹಳಷ್ಟು ಜನರಿಗೆ ಇದು ಗೊತ್ತಿರೋದಿಲ್ಲ. ಸೊ ಈ ಒಂದು ಬೋರ್ಡ್ಗೆ ಹತ್ತತ್ರ ಒಂದು ಸಾವಿರ ಒಂದ್ರ ಒಂದು ಸಾವಿರ ಏನೋ ಇರ್ಬೋದು ಇದರ ಬೆಲೆ. ಸೊ ಈ ಒಂದು ಬೋರ್ಡನ್ನು ಬರ್ಸ್ಬೇಕಾಗುತ್ತೆ. ಸೊ ಈ ಒಂದು ಬೋರ್ಡನ್ನು ಬರ್ಸಿದ ನಂತರ ಅಲ್ಲಿ ಒಂದಷ್ಟು ಇನ್ಫಾರ್ಮೇಷನ್ನ ನಾವು ಭರ್ತಿ ಮಾಡಿಸ್ಬೇಕು. ಆ ಭರ್ತಿ ಮಾಡಿದ ನಂತರ ನಿಮ್ಮ ತೋಟ ಯಾವ ತೋಟದಲ್ಲಿ ನೀವು ಹಿಪ್ಪುನೇರಳೆ ನಾಟಿ ಮಾಡಬೇಕಂತ ಇದ್ದೀರಾ ಆ ಒಂದು ತೋಟಕ್ಕೆ ಅದನ್ನು ತೆಗೆದುಕೊಂಡು ಹೋಗಿ ಆ ತೋಟದಲ್ಲಿ ನೆಡಬೇಕಾಗುತ್ತೆ. ಅದಾದ ನಂತರ ನೀವು ಮತ್ತೆ ಬಂದು ನಿಮ್ಮ ಹತ್ತಿರದ ಯಾರು ಬರ್ತಾರೆ ನಿಮ್ಮ ಕೃಷಿ ಇಲಾಖೆ ಸಾರಿ ನಿಮ್ಮ ರೇಷ್ಮೆ ಇಲಾಖೆ ಅಧಿಕಾರಿಗಳು, ಅವರನ್ನು ನೀವು ಸಂಪರ್ಕ ಮಾಡಿ ಈ ಥರ ಬೋರ್ಡ್ ನಾಟಿ ಮಾಡಿದ್ದೀವಿ, ಬೋರ್ಡ್ ಇಟ್ಟಿದ್ದೀವಿ, ನೀವು ಗಿಡಿನ ಗಿಡ ನಾಟಿ ಮಾಡಬೇಕು, ಸೊ ಏನು ಮಾಡಬೇಕು ಅಂತ ನೀವು ಕೇಳಿದ್ರೆ ಅವರು ಬಂದು ಜಿ ಪಿ ಎಸ್ ಮಾಡಿ ಆಮೇಲೆ ಪರ್ಮಿಷನ್ ಕೊಡ್ತಾರೆ ನಾಟಿ ಮಾಡೋದಕ್ಕೆ. ಅದಾದ ನಂತರ ನೀವು ನಾಟಿ ಮಾಡ್ಬೋದು. ನಿಮಗೆ ಯಾವ ಒಂದು ಅಳತೆಯಲ್ಲಿ ಬೇಕಾ ಆ ಒಂದು ಅಳತೆಯಲ್ಲಿ ಮಾಡ್ಕೋಬೋದು. ಸೊ ಆದಷ್ಟು ಒಂದು ಫೋರ್ ಬೈ ಫೋರ್ ಅಳತೆ ಮಾಡೋದ್ರಿಂದ ಗಾಳಿಯ ಸಂಚಾರ ಚೆನ್ನಾಗಿರುತ್ತೆ. ಇದರಿಂದ ಈ ಹಿಪ್ಪುನೇರಳೆ ಸೊಪ್ಪಿಗೆ ಒಂದು ರೋಗಗಳು ಸಹ ಬರುವಂಥದ್ದು ಕಡಿಮೆ ಇರುತ್ತೆ. ಸೊ ಯಾವ ಅಳತೆ ಅಂದರೆ ಬಹಳ ಕಡಿಮೆ ಮಾಡಿದ್ರೆ ಅದಕ್ಕೆ ಒಂದು ಬಿಲ್ ಆಗೋದಿಲ್ಲ. ಸೊ ಅಳತೆ ಜಾಸ್ತಿನೇ ಇರಬೇಕು, ಅವರ ಒಂದು ಪ್ರಮಾಣದಲ್ಲಿ ಇರಬೇಕಾಗುತ್ತೆ. ಸೊ ಇದಾದ ನಂತರ ನಿಮಗೆ ಮೂರು ಅಥವಾ ನಾಲ್ಕು ಕಂತುಗಳ ರೂಪದಲ್ಲಿ, ಅಂದರೆ ಜಾಬ್ ಕಾರ್ಡ್ಗೆ ನೀವು ಎಷ್ಟು ಜಾಬ್ ಕಾರ್ಡ್ ಕೊಟ್ಟಿರ್ತೀರ ಅಷ್ಟು ಜಾಬ್ ಕಾರ್ಡ್ಗೆ ಒಂದಷ್ಟು ಏನು ನಿರ್ದಿಷ್ಟವಾದ ಅಮೌಂಟನ್ನು ಕ್ಯಾಲ್ಕುಲೇಟ್ ಮಾಡಿ ಆ ಒಂದು ಅಮೌಂಟ್ನ ಹಾಕ್ತಾರೆ. ಅದು ಅಷ್ಟು ಮೊತ್ತವನ್ನು ಕೂಲಿ ಮಾಡಿಸ್ಕೊಳ್ಬೋದು. ಅಥವಾ ಮೆಟೀರಿಯಲ್ ಕೆಲವೊಂದು ಕಡೆ ಕೆಲವು ಒಂದು ತಾಲೂಕುಗಳಲ್ಲಿ ಮೆಟೀರಿಯಲ್ನ ಸಹ ಮಾಡ್ಕೊಳ್ತಾರೆ, ಮೆಟೀರಿಯಲ್ ಬಿಲ್ ಮುಖಾಂತರನೂ ಸಹ ಮಾಡ್ಕೊಳ್ತಾರೆ. ಸೊ ಇಲ್ಲಿ ಮೆಟೀರಿಯಲ್ಗಿಂತ ಕೂಲಿ ಜಾಸ್ತಿ ಬರೋದ್ರಿಂದ, ಕೂಲಿ ಆಳುಗಳು ಯಥೇಚ್ಛವಾಗಿ ಬೀಳೋದ್ರಿಂದ ಸೊ ಕೂಲಿ ಮೊತ್ತವನ್ನು ಇಲ್ಲಿ ಬಿಡುಗಡೆ ಮಾಡ್ತಾರೆ. ಸೊ ಇದಿಷ್ಟು ನರೇಗಾ ಯೋಜನೆಯಲ್ಲಿ ಅಂದರೆ ಹಿಪ್ಪುನೇರಳೆಗೆ ಸಂಬಂಧಪಟ್ಟಂಥ ಒಂದಷ್ಟು ಮಾಹಿತಿ. ಸೊ ನಿಮಗೆ ಇನ್ನೂ ಏನಾದರೂ ಈ ಒಂದು ಹಿಪ್ಪುನೇರಳೆ ಸಂಬಂಧಪಟ್ಟಂತೆ ಒಂದು ಇನ್ಫಾರ್ಮೇಷನ್ ಬೇಕಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನಗೆ ಗೊತ್ತಿರ್ತಕ್ಕಂಥ ಒಂದಷ್ಟು ಮಾಹಿತಿನ ನಿಮಗೆ ತಿಳಿಸ್ಕೊಡೋ ಒಂದು ಪ್ರಯತ್ನ ಮಾಡ್ತೇನೆ. ಹಾಗೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆಯದಾಗಿ ಈ ಒಂದು ಹಿಪ್ಪುನೇರಳೆ ನಾಟಿಗೆ ಎಷ್ಟು ಅಮೌಂಟ್ ಬರುತ್ತೆ ಅಂತ ನಾನು ಹೇಳಿರಲಿಲ್ಲ. ಈ ಒಂದು ಹಿಪ್ಪುನೇರಳೆಗೆ ಸರ್ಕಾರದಿಂದ ಹಿಪ್ಪುನೇರಳೆ ನಾಟಿ ಮಾಡೋದಕ್ಕೆ ಅರವತ್ತ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ. ಅದು ಕೇವಲ ಒಂದು ವರ್ಷ ಮಾತ್ರ. ಈ ಹಿಂದೆ ಏನಿತ್ತಂದರೆ ಒಂದು ಲಕ್ಷ ಹತ್ತು ಸಾವಿರ ಅಂತ ಮೂರು ವರ್ಷ ಕಂಟಿನ್ಯೂಸ್ ಆಗಿ ಕೊಡ್ತಾಯಿದ್ರು. ಆದರೆ ಈಗ ಆ ಥರ ಇಲ್ಲ, ಒಂದೇ ವರ್ಷ ಕೊಡ್ತಾರೆ, ಅದು ಅರವತ್ನಾಲ್ಕು ಸಾವಿರ ಮಾತ್ರ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.